ಡ್ಯಾಡಿನ ನಾನು ಯಾವತ್ತೂ ನೋಡಿಲ್ಲ. ಅಮ್ಮನನ್ನ ಕೇಳಿದ್ರೆ ಅವರು ತುಂಬ ಶ್ರೇಷ್ಠ ವ್ಯಕ್ತಿ ಅಂತ ಮಾತ್ರ ಹೇಳ್ತಾರೆ. Don't know, ಇಂದಿಗೂ ನನಗೆ ಡ್ಯಾಡಿ ಬಗ್ಗೆ ಹೆಚ್ಚು ಹೇಳಿಲ್ಲ. ಆದರೆ ಅವ್ರು ತುಂಬ ಒಳ್ಳೆಯವರು ಮತ್ತೆ ಅಮ್ಮ ಅಂದರೆ ಡ್ಯಾಡಿಗೆ ಪ್ರಾಣ ಅಂತ ಮಾತ್ರ ಹೇಳ್ತಿದ್ಲು. ತೋರ್ಸೋಕೆ ಕೇಳಿದ್ರೆ ಮಾತ್ರ ಎಂದಿಗೂ ತೋರಿಸ್ಲಿಲ್ಲ, ಡೆವಿಲ್ ಮಮ್ಮಿ ಅಂತ ಹೇಳ್ತಾ ಇದ್ರು. ಖುಷಿ ಮುಖದಲ್ಲಿ ಕೋಪ ಮತ್ತೆ ದುಃಖ ಸ್ಪರ್ಧಿಸ್ತಾ ಇದ್ವು. ಏನಾಯ್ತು, ಯಾಕೆ ಹೇಳಲಿಲ್ಲ ಅಂತ ಕೇಳ್ತಿದ್ದ ತಾರಕ್ನನ್ನ ಕೋಪದಿಂದ ನೋಡಿ, ನನ್ನ ಡೀಟೇಲ್ಸ್ ಕೇಳೋದಿಲ್ಲ ಅಂತ ಹೇಳಿದ್ರಿ, ಮತ್ತ್ಯಾಕೆ ಕೇಳ್ತಿದ್ದೀರಾ ಅಂತ ಹಾಸಿಗೆ ಹೇರಿದ್ಲು ಖುಷಿ. ನನ್ ಹೋಲ್ಕೆ ತಾನೇ ಎಲ್ ಹೋಗುತ್ತೆ ಡೆವಿಲ್ ಪ್ರಿನ್ಸಿ ಅಂತ ನಕ್ಕ ತಾರಕ್. ಮಗುವಿಗೆ ಬೆಡ್ ಟೈಮ್ ಕತೆಗಳನ್ನ ಹೇಳ್ತಾ ತಲೆ ನೇವರಿಸ್ತಿದ್ದಾಗ ಖುಷಿ ನಿಧಾನವಾಗಿ ನಿದ್ರೆಗೆ ಜಾರಿದ್ಲು. ಒಂದು ಕ್ಷಣವೂ ನೋಟವನ್ನ ತಿರುಗಿಸ್ದೇ ಇದ್ದ ತಾರಕ್ ಅವಳು ನಿದ್ರಿಸ್ತಾ ಇದ್ದಾಳೆ ಅಂತ ಖಚಿತಪಡಿಸ್ಕೊಂಡು ತಲೆ ಮೇಲೆ ಮುತ್ತಿಟ್ಟು, love you my little heart, ನಿನ್ನನ್ನ ಹೆತ್ತ ಬಿಗ್ ಹಾರ್ಟ್ ಬೇಗ ನನ್ನ ಮುಂದೆ ಬರಬೇಕು, ನಿನ್ ಬಗ್ಗೆ ಅವಳ ಬಾಯಿಂದಲೇ ಕೇಳಬೇಕಾಗಿದೆ. ಏನೋ ನನ್ನ ಸಲುವಾಗಿಯೇ ಅವಳು ನಿನ್ನನ್ನ ನನ್ನಿಂದ ದೂರವಾಗಿ ಬೆಳೆಸಿದ್ಲು. ಹೀಗಾಗತ್ತೆ ಅಂತ ಊಹಿಸಿರ್ಲಿಲ್ಲ. ನನ್ನ ಆಸ್ತಿ ನನ್ನ ಬಳಿಗೆ ಬರುತ್ತೆ ಅಂತ. ಅವಳು ಬಂದಾಗ ತೆಗೆದುಕೊಳ್ಬೇಕಾಗಿರೋ ಎಲ್ಲ ಬಡ್ಡಿಯನ್ನ ವಸೂಲಿ ಮಾಡ್ತೀನಿ ಅಂತ ಹೇಳ್ತಾ ಮಗುವನ್ನ ಸರಿಯಾಗಿ ಮಲಗಿಸ್ತಾ ಇದ್ದ ತಾರಕ್ ಕಣ್ಣಿಗೆ ಖುಷಿಯ ಕುತ್ತಿಗೆ ಕೆಳಗೆ ಎದೆಗೆ ಸ್ವಲ್ಪ ಮೇಲೆ ಇದ್ದ ಕಪ್ಪು ಮಚ್ಚೆ ಕಾಣಿಸ್ತು. ಅದೇ ಸ್ಥಳದಲ್ಲಿ ಅದೇ ಮಚ್ಚೆ ಪರಿಗೂ ಇದೆ ಅಂತ ಕಣ್ಣಾರೆ ನೋಡಿದ ತಾರಕ್, ಬ್ಲಡ್ ಟೆಸ್ಟ್ ಇಲ್ದೆ ನಮ್ಮ ಪ್ರೀತಿಯ ಗುರುತಾಗಿ ಎಷ್ಟು ಚೆನ್ನಾಗಿ ರೂಪಿಸಿದ್ಯಾ ನನ್ನ ಗೊಂಬೆಯನ್ನ ಅಂತ ಖುಷಿಯ ಕೋಮಲ ಹಣೆ ಮೇಲೆ ಮುತ್ತಿಟ್ಟು, ಅಮ್ಮನಿಗಾಗಿ ಕಾಯ್ತಿದ್ದಾಗ ನೀನ್ ಬಂದೆ ಸ್ವೀಟಿ, ಏನೇ ಆದ್ರೂ ನಮ್ದು ರಕ್ತ ಸಂಬಂಧ ತಾನೆ. ಅಪ್ಪನಿಗೋಸ್ಕರ ನೀನ್ ಬಂದೆ, ಆದ್ರೆ ಗಂಡನಿಗೋಸ್ಕರ ಅವಳು ಬರ್ಲಿಲ್ಲ. ನನಗ್ ತುಂಬಾ ಸಾಲ ಬಾಕಿ ಇದೆ ಅವಳಿಂದ. ಜೀವಮಾನ ಇಡೀ ತಲೆ ಕೆಳಗಾಗಿ ತಪಸ್ಸು ಮಾಡಿದ್ರು ಆ ಸಾಲವನ್ನ ನಿನ್ನಮ್ಮ ತೀರ್ಸೋಕಾಗಲ್ಲ ಅಂತ ಖುಷಿಯನ್ನ ಎದೆಗಪ್ಕೊಂಡು ಬಹಳ ದಿನಗಳ ನಂತರ ಶಾಂತವಾಗಿ ಕಣ್ಣು ಮುಚ್ಚಿದ ತಾರಕ್ ಕ್ಷಣಗಳಲ್ಲೇ ನಿದ್ರೆಗೆ ಜಾರ್ದ. ತಾರಕ್ ಬೆಳಿಗ್ಗೆ ಎದ್ದಾಗ ಮಗು ಹಾಸಿಗೆ ಮೇಲೆ ಕಾಣಿಸ್ಲಿಲ್ಲ. ಒಂದು ಕ್ಷಣ ಅವನ ಹೃದಯ ನಿಂತೇ ಹೋಯ್ತು. ನಡೆದಿದ್ದೆಲ್ಲ ಕನ್ಸಾ? ಮಗು ಬಂದೊಡನೆ ತನ್ನ ಜೀವನದಲ್ಲಿ ಕಳೆದು ಹೋಗಿದ್ದ ಸಂತೋಷಗಳೆಲ್ಲ ಮತ್ತೆ ಉಸಿರಾಡಿದಂತೆ ಬಂದ್ವು. ಅದೆಲ್ಲವೂ ನಿದ್ರೆಯಲ್ಲಿ ಕಂಡ ಭ್ರಮೆಯಾಗಿದ್ರೆ ಅದನ್ನು ಸಹಿಸ್ಕೊಳ್ಳೋದು ತನ್ನ ಶಕ್ತಿಗೂ ಮೀರಿದ ಕೆಲಸ ಅಂತ ತಕ್ಷಣವೇ ಬೆಡ್ ಮೇಲಿಂದ ಕೆಳಗಡೆ ಇಳಿದು ಹೊರಗಡೆ ಬರೋಕ್ ಹೋದಾಗ ಹಿಂಬದಿಯಿಂದ ನಗು ಕಿಲಕಿಲ ಸದ್ದು ಕೇಳಿಸ್ತು. ಎರಡು ಹೆಜ್ಜೆಗಳನ್ನಿಡ್ತಾ ಬಾಲ್ಕನಿಗೆ ಹೋದ ತಾರಕ್ನ ಕಣ್ಣುಗಳಿಂದ ಆತಂಕ ದೂರವಾಗಿ ಅಪಾರ ಸಂತೋಷ ಮೂಡಿತ್ತು. ಸುಮತಿ ಅವರನ್ನ ಖುಷಿ ಓಡಿಸ್ತಾ ಇದ್ಲು. ಅಬ್ಬಾ ನಿಲ್ಲೆ ರಾಕ್ಷಸಿ, ನನ್ಗೆ ಓಡೋಕ್ ಸಾಧ್ಯ ಇಲ್ಲ ಅಂತ ಹಾಲಿನ ಗ್ಲಾಸ್ ಹಿಡ್ಕೊಂಡು ಖುಷಿ ಹಿಂದೆ ಸುಮತಿ ಓಡ್ತಾ ಇದ್ದ ದೃಶ್ಯವನ್ನ ನೋಡಿ ತಾರಕ್ ಮನಸ್ಸು ತುಂಬಿ ಬಂದಿತ್ತು.
ಅಮ್ಮಮ್ಮ ಹಿಡ್ಕೋ ಅವಳನ್ನ ಅಂತ ರಿಯಾ ಕೂಡ ಚಪ್ಪಾಳೆ ತಡ್ತಾ ಇದ್ಲು. ಭಾನು ನಗ್ತಾ, ಅಮ್ಮ ಆ ಪುಟ್ಟ ರಾಕ್ಷಸಿಯನ್ನ ಹಿಡಿಯೋದು ನಿನ್ನಿಂದ ಆಗಲ್ಲ, ನೋಡು ಮೊಲದ ಮರಿಯಂತೆ ಎಷ್ಟು ಫಾಸ್ಟಾಗಿ ಓಡ್ತಿದ್ದಾಳೆ ಅಂದ್ಲು. ನಿನ್ನೆ ತಲೆ ಸ್ನಾನ ಮಾಡಿಸಿದ್ರಿಂದ ಕೂದಲೆಲ್ಲ ಹಾರಾಡ್ತಾ ದೇವಲೋಕದಿಂದ ತನಗಾಗಿಯೇ ಬಂದ ದೇವತೆಯಂತೆ ಕಂಡ್ಲು ಖುಷಿ ತಾರಕ್ಗೆ. ಎಲ್ಲರ ಮುಖಗಳಲ್ಲೂ ಎಂದೂ ಕಾಣದ ಸಂತೋಷವನ್ನ ನೋಡಿದಾಗ ತಾರಕ್ ಮನಸ್ಸು ಉಕ್ಕಿ ಹರಿತು. ನೀನು ನನ್ನನ್ನ ಹಿಡಿಯೋಕ್ ಸಾಧ್ಯ ಇಲ್ಲ ಓಲ್ಡ್ ಲೇಡಿ, ನಮ್ಮ ಅಜ್ಜಿ ಕೂಡ ನನ್ನನ್ನು ಹಿಡಿಯೋಕ್ ಸಾಧ್ಯ ಆಗ್ಲಿಲ್ಲ, ನಿನ್ನಿಂದಂತೂ ಸಾಧ್ಯವೇ ಇಲ್ಲ ಅಂತ ಖುಷಿ ಹೇಳಿದ ಮಾತಿಗೆ ತಾರಕ್ ಮುಖದ ನಗು ಮಾಯ ಆಯ್ತು. ಮಗು ಇಲ್ಲಿರೋದು ಪರಿಗೆ ಗೊತ್ತಿಲ್ವಲ್ಲ, ಅವಳು ಅಳ್ತಿರ್ತಾಳ ಅಂತ ಪರಿ ದುಃಖ ಪಡ್ತಾ ಮಗುವಿಗಾಗಿ ಹುಚ್ಚಿಯಂತೆ ಅಳ್ತಾ ಇರೋದು ಕಣ್ಣೆದುರಿಗೆ ಬಂದಾಗ ತಾರಕ್ ಕೈ ರೈಲಿಂಗ್ ಮೇಲೆ ಬಿಗೀತು. ತಾನು ಯೋಚನೆ ಮಾಡದೇ ಇರೋ ವಿಷಯ, ಮಗು ತನ್ನದೇ ಅನ್ನೋ ಸಂತೋಷದಲ್ಲಿ ಮರ್ತಿದ್ದೆ ಅಂತ ತನ್ಮೇಲೆಯೇ ತನಗೆ ಕೋಪ ಬಂತು ತಾರಕ್ಗೆ. ಅವನು ಒಳಗಡೆ ಹೋಗೋದನ್ನ ನೋಡಿದ ಖುಷಿ ತಾರಕ್ ಅಂತ ಗಟ್ಟಿಯಾಗಿ ಕರೆದ್ಲು. ಅವನ ಹೆಜ್ಜೆ ಅಲ್ಲೇ ನಿಂತು ಹೋಯ್ತು. ಗುಡ್ ಮಾರ್ನಿಂಗ್ ಅಂತ ನಗ್ತಾ ಹೇಳಿದ್ಲು ಖುಷಿ. ವೆರಿ ಗುಡ್ ಮಾರ್ನಿಂಗ್ ಖುಷಿ ಅಂತ ಹೇಳಿದ್ನಾದ್ರೂ ಅವನ ಯೋಚನೆ ಪರಿ ಕಡೆಗೆ ಹೊರಳಿತ್ತು. ಕೆಳಗಡೆ ಬಾ ತಾರಕ್, ಆಟ ಆಡೋಣ, ನಿನ್ನ ಅಮ್ಮಂಗೆ ನನ್ನನ್ನು ಹಿಡಿಯೋಕ್ ಸಾಧ್ಯ ಆಗ್ತಿಲ್ಲ ಅಂತ ಗಲಗಲನೆ ನಗ್ತಿದ್ದಾಗ ಅವನ ಹೃದಯ ವಿಲವಿಲನೆ ಮಿಡೀತು. ಅಲ್ಲಿ ಅವಳು ಎಷ್ಟು ಅಳ್ತಿರ್ತಾಳು, ಹೇಗೆ ಈ ವಿಷಯನ ನೆಗ್ಲೆಕ್ಟ್ ಮಾಡ್ದೆ ತಾರಕ್ ಅಂತ ತನ್ನನ್ನು ತಾನೇ ಬೈಕೊಂಡು, ಸ್ವಲ್ಪ ಕೆಲ್ಸ ಇದೆ ಬೇಬಿ, ನೀನ್ ಮುಂದುವರ್ಸು, ನಾನ್ ಮತ್ತೆ ಸೇರ್ಕೊಳ್ತೀನಿ ಅಂದ. ಓಕೆ ಅಂತ ಸುಮತಿ ಅವರು ಉಬ್ಬಸದಿಂದ ಮಾತಾಡ್ತಿದ್ದಾಗ ತಾನೇ ಹೋಗಿ ಶರಣಾಗಿ ನೀರ್ ಕುಡಿಯೋಕೆ ಕೊಟ್ಲು ಖುಷಿ. ಅಳಿಸಿ ಸಮಾಧಾನ ಪಡಿಸೋದು ನಿನಗೆ ಅಭ್ಯಾಸ ಅಲ್ವಾ ಅಂತ ಆಕೆ ಕೇಳ್ತಿದ್ದಾಗ ತಾರಕ್ಗೆ ಪರಿ ನೆನ್ಪಾದ್ಲು. ಹೌದು, ಅಳಿಸಿ ಸಾಧಿಸ್ತಾಳೆ ಅಂತ ಹಲ್ಲು ಕಡಿತಾ ಆಂಟೋನಿಗೆ ಕಾಲ್ ಮಾಡ್ತಾ ತಕ್ಷಣವೇ ಬಾ ಅಂತ ಕಾಲ್ ಕಟ್ ಮಾಡ್ದ ತಾರಕ್. ಭಾಯ್ನಿಂದ ಬಂದ ಆದೇಶಕ್ಕೆ ಎರಡೇ ನಿಮಿಷದಲ್ಲಿ ತಾರಕ್ ಮುಂದೆ ಆಂಟೋನಿ ನಿಂತಿದ್ದ. ಆ ಸ್ಥಳಕ್ಕೆ ಹೋಗಿ ಅವಳ ಪೇರೆಂಟ್ಸ್ ಯಾರು ಅಂತ ತಿಳಿದ್ರೆ ತಕ್ಷಣ ಪುಣೆಯಲ್ಲಿ ಖುಷಿ ಇರೋ ಪ್ಲೇಸಿಗೆ ಹೋಗಿ ಕರ್ಕೊಂಡ್ ಬಾ ಆಂಟೋನಿ ಅಂತ ಹೇಳ್ದ ತಾರಕ್. ನೆನ್ನೆ ಬೇಡ ಅಂತ ಹೇಳಿ ಇಂದು ಡೀಟೇಲ್ಸ್ ವಿಚಾರಿಸೋಕೆ ಹೇಳ್ತೀರಾ ತಾರಕ್ ನನ್ನ ನೋಡಿ, ಭಾಯ್ ನೆನ್ನೆ ಬೇಡ ಅಂದಿದ್ರಿ ಅಲ್ವಾ ಅಂದ ಆಂಟೋನಿ. ಈಗ ಬೇಕು ಅಂತ ಹೇಳ್ತಿದ್ದೀನಲ್ಲ, ಸಂಜೆ ಒಳಗಡೆ ಮಗುವಿನ ಸಂಬಂಧಿಕರು ನನ್ ಮುಂದೆ ಇರ್ಬೇಕು, ಅರ್ಥ ಆಯ್ತಾ ಎಂದು ತಾರಕ್ನ ಧ್ವನಿ ರೂಮ್ನಲ್ಲಿ ಪ್ರತಿಧ್ವನಿಸಿತು. ಹಾಗೆಯೇ ಆಗ್ಲಿ ಭಾಯ್ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳಿ ಆಂಟೋನಿ ಹೊರಟು ಹೋದ. ಶವರ್ಗೆ ಹೋಗಿದ್ದ ತಾರಕ್ ತಣ್ಣೀರಿನ ಕೆಳಗಡೆ ತಲೆ ಇರಿಸಿ, ಮಗುವನ್ನ ಆ ಸ್ಥಳದಲ್ಲಿ ಬಿಡಬೇಕಾದ ಅನಿವಾರ್ಯತೆ ಏನ್ ಬಂದಿತ್ತು?
ಮನೇಲಿ ಇದ್ಕೊಂಡೇ ಮಗುನ ಸಾಕದ್ಯಾ? ಅಂದ್ರೆ ನಿಮ್ಮವರಿಗೂ ಖುಷಿ ಬಗ್ಗೆ ತಿಳಿದಿಲ್ವಾ? ಆದ್ರೆ ಯಾಕೆ? ಹೆಣ್ಣಾಗಿ ಒಂಟಿಯಾಗಿ ಬದುಕೋದೇ ಕಷ್ಟ, ಅಂಥದ್ರಲ್ಲಿ ಗರ್ಭಿಣಿಯಾಗಿ ಮಗುವಿನ ಜೊತೆಗೆ ಎಷ್ಟು ಕಷ್ಟ ಅನುಭವಿಸಿರಬಹುದು. ನನ್ನ ನೆನಪಾಗ್ಲಿಲ್ವಾ? ಅಥವಾ ನನಗೆ ತಿಳಿಬಾರ್ದು ಅಂತ ಬಯಸಿದ್ಯಾ ಅನ್ಕೊಂಡು ತಕ್ಷಣ ನನ್ನನ್ನ ಹುಡ್ಕೊಂಡು ಬಂದು ನಾನು ಇಲ್ಲಿ ಇಲ್ಲ ಅಂತ ತಿಳಿದು ಹೊರಟು ಹೋದ್ಯಾ? ಆ ರಾಕ್ಷಸಿ, ನನ್ನ ಮಗುವನ್ನ ಎಷ್ಟೆಲ್ಲ ಕಷ್ಟಪಟ್ಟು ಬೆಳೆಸಿದ್ಯಾ. ಇಷ್ಟೊಂದು ಸ್ಥಾನಮಾನ ಸೌಕರ್ಯಗಳಿದ್ರು ನನ್ನ ರಾಣಿ ಯುವರಾಣಿ ಅಂತಹ ದಯನೀಯ ಸ್ಥಿತಿಯಲ್ಲಿದ್ಲಾ ಅಂತ ನೆನಪಿಸ್ಕೊಂಡಾಗ ತಾರಕ್ನ ರಕ್ತ ಕುದೀತು. ಇನ್ನು ನಿನ್ನನ್ನ ತಪ್ಪು ತಿಳಿಯೋದಿಲ್ಲ, ನಿನ್ನ ಯೋಚನೆ ನನಗೆ ಗೊತ್ತು. ನಮ್ಮ ನಡುವೆ ನಡೆದಿದ್ದನ್ನ ಹೇಳಿ ನನ್ನ ಬಗ್ಗೆ ಯಾರೇ ಮಾತಾಡಿದ್ರೂ ನೀನು ಸಹಿಸೋದಿಲ್ಲ. ಇಷ್ಟೊಂದು ಅರ್ಥ ಮಾಡ್ಕೊಂಡಿಯಲ್ಲ, ಅಷ್ಟೊಂದು ಓದಿದ್ಯಾ ನನ್ನನ್ನ. ನಾನು ಕೂಡ ನಿನ್ನ ಬಗ್ಗೆ ಒಂದು ದಿನ ಮರ್ತ್ಬಿಟ್ಟೆ. ಆದ್ರೆ ನೀನು ಇಷ್ಟು ವರ್ಷ ಎಷ್ಟು ತಾಳ್ಮೆಯಿಂದ ಕಷ್ಟಗಳನ್ನ ಸಹಿಸ್ಕೊಂಡಿದ್ಯಾ ನನಗಾಗಿ. ಒಮ್ಮೆ ನನ್ನ ಕಣ್ಣಿಗೆ ಕಾಣಿಸು, ನನ್ನ ಕಣ್ಣುಗಳಿಂದ ನೀನು ಕದಲ್ದಂತೆ ಹಿಡಿದು ಕಾಯ್ತೀನಿ ಅಂತ ಶವರ್ ಆಫ್ ಮಾಡಿ ಬಹಳ ಹೊತ್ತು ಹಾಗೆಯೇ ನಿಂತಿದ್ದ. ಇತ್ತ ದೀಕ್ಷಿತ್ನಿಂದ ಕಾಲ್ ಬರುತ್ತೆ ಅಂತ ಆ ದಿನ ಸಂಜೆವರೆಗೆ ಎಷ್ಟೋ ಆತುರದಿಂದ ಕಾಯ್ತಾ ಇದ್ದ ಪರಿಗೆ ನಿರಾಶೆಯೇ ಎದುರಾಯ್ತು. ರಾತ್ರಿ ಹತ್ತು ಗಂಟೆ ಆಗಿತ್ತು. ಅನ್ನ ನೀರು ಮುಟ್ತೆ ರೂಮಿನ ಒಂದು ಮೂಲೆಯಲ್ಲಿ ಗೋಡೆಗೆ ಒರಗಿ ಶೂನ್ಯದಲ್ಲಿ ನೋಡ್ತಾ ಹಾಗೆ ಕುಳಿತುಕೊಂಡಿದ್ಲು ಪರಿ. ಅವಳ ಕಣ್ಣುಗಳಿಂದ ಹರಿದು ಒಣಗಿದ ಕಣ್ಣೀರಿನ ಗೆರೆಗಳು ಕಾಣಿಸ್ತಿದ್ವು. ಪರಿ ಅಂತ ಊಟದ ತಟ್ಟೆಯೊಂದಿಗೆ ಅವಳ ಮುಂದೆ ಕುಳಿತರು ಪ್ರಮೀಳ. ಈ ಲೋಕದೊಂದಿಗೆ ಸಂಬಂಧವೇ ಇಲ್ದೇ ಇರೋ ಹಾಗೆ ಗೊಂಬೆ ಅಂತಿದ್ದ ಪರಿಯನ್ನ ನೋಡಿ, ದುಃಖ ಪಡಬೇಡಮ್ಮ, ಮಗುವಿಗೇನೂ ಆಗೋದಿಲ್ಲ. ನಿನ್ನ ಒಳ್ಳೆ ಮನಸ್ಸು, ಸಹಾಯ ಮಾಡೋ ನಿನ್ನ ವ್ಯಕ್ತಿತ್ವ, ನಿನ್ನ ಗುಣ ಮಗುವನ್ನ ಸುರಕ್ಷಿತವಾಗಿ ನಿನಗೆ ತೋರ್ಸತ್ತೆ. ಏನಾದ್ರೂ ನಮ್ಮ ಒಳ್ಳೆಯದಕ್ಕೆ ಆಗತ್ತೆ ಅಂತ ಭಾವಿಸ್ಬೇಕು. ಇದು ಕೂಡ ನಿನ್ನ ಒಳ್ಳೆಯದಕ್ಕೆ ಅನ್ಕೋ ಅನ್ನುವಾಗ, ಮಗು ನನ್ನ ಒಂದೇ ಪ್ರಾಣ ಅಲ್ವಲ್ಲ ಆಂಟಿ, ಅವಳು ಇದ್ದಾಳೆ ಅಂತ ತಿಳಿದ್ರೆ ಇನ್ನೊಂದು ಪ್ರಾಣ ಎಲ್ಲಿದ್ರೂ ನನ್ನನ್ನು ಹುಡ್ಕೊಂಡು ಬರುತ್ತೆ. ಆಗ ನಾನು ಏನು ಉತ್ತರ ಕೊಡಬೇಕು ಅಂತ ತಾರಕ್ ನನ್ನ ನೆನಪಿಸ್ಕೊಂಡು ಅಂಗೈಗಳಲ್ಲಿ ಮುಖ ಅಡಗಿಸಿಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು ಪರಿ. ಅಂದ್ರೆ ಮಗುವಿನ ಬಗ್ಗೆ ಯಾರಿಗಾದ್ರೂ ತಿಳಿದಿದ್ಯಾ? ಯಾವಾಗ್ಲೂ ಕುಟುಂಬ ವಿಷಯಗಳು ತನ್ನ ವೈಯಕ್ತಿಕ ವಿಷಯಗಳನ್ನ ಹೇಳದ ಪರಿಯ ಬಾಯಿಂದ ಹೊಸ್ದಾಗಿ ಬಂದ ಮಾತುಗಳಿಗೆ ಕೊಂಚ ಗಾಬರಿಯಿಂದ ಕೇಳಿದ್ರು ಪ್ರಮೀಳಾ. ಪರಿ ಏನೂ ಮಾತಾಡ್ಲಿಲ್ಲ. ತಕ್ಷಣ ಅವಳಿಗೆ ಯಾವುದೋ ಫೋನ್ ಬರ್ತಾ ಇದ್ದಂತೆ ನೋಡಿ ಕಾಲ್ ರಿಸೀವ್ ಮಾಡಿದ್ಲು ಪರಿ. ಶ್ವೇತಾ, ಅಣ್ಣ ಕಾಲ್ ಮಾಡ್ತೀನಿ ಅಂದಿದ್ರಲ್ಲ, ಏನಾಯ್ತು, ಏನಾದ್ರೂ ಗೊತ್ತಾಯ್ತಾ ಅಂತ ಗಾಬರಿಯಿಂದ ಪರಿ ಕೇಳ್ತಿದ್ದಾಗ, ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಪರಿ ಅಂದ. ಆ ಕಡೆ ಶ್ವೇತಾಳ ಧ್ವನಿಯಲ್ಲಿ ಶೋಕವಿತ್ತು. ಪರಿಯ ಗಂಟ್ಲಲ್ಲಿ ಅಳು ಕೂಡ ಹೊರಬರ್ಲಿಲ್ಲ. ಏನು ಏನ್ ಹೇಳ್ತಿದ್ಯಾ ಶ್ವೇತಾ ಅಂದ್ಲು ಗಂಟಲು ಕಟ್ಕೊಂಡ ಧ್ವನಿಯಲ್ಲಿ.
ನಿನ್ ಜೊತೆಗೆ ಮಾತಾಡಿದ ನಂತರ ಅವರು ಬರ್ತಿರ್ಬೇಕಾದ್ರೆ ದಾರಿಲಿ ಅವರಿಗೆ ಆಕ್ಸಿಡೆಂಟ್ ಆಗಿದೆ ಪರಿ, ತುಂಬ ಗಾಯಗಳಾಗಿವೆ, ಹಾಸ್ಪಿಟಲ್ನಿದ್ದಾರೆ ಅಂತ ಶ್ವೇತಾ ಹೇಳ್ತಿದ್ರೆ ತಲೆ ಚಚ್ಕೊಂಡು ನನ್ನಿಂದಲೇ ಇದೆಲ್ಲ ಆಯಿತು, ನನ್ನನ್ನು ಕ್ಷಮಿಸ್ಬಿಡು ಅಂತ ದೀನವಾಗಿ ಕಣ್ಣೀರು ಜಲಜಲನೆ ಸುರಿಸ್ತಾ ಕಷ್ಟದಿಂದ ಹೇಳಿದ್ಲು ಪರಿ. ಹಾಸ್ಪಿಟಲಿಗೆ ಬರೋಕ್ಕಾಗತ್ತಾ ಪರಿ, ನನಗೆ ಭಯ ಆಗ್ತಿದೆ ಅಂತ ಶ್ವೇತಾ ಹೇಳ್ತಿದ್ದಾಗ, ಭಯ ಪಡಬೇಡ ಶ್ವೇತಾ, ತಕ್ಷಣ ಬರ್ತೀನಿ ಅಂತ ಫೋನ್ ಇಟ್ಟ ಪರಿ, ಆಂಟಿ ನಾನು ಅರ್ಜೆಂಟಾಗಿ ಮುಂಬೈಗೆ ಹೋಗಬೇಕು ಅಂದ್ಲು. ಈಗ ಯಾಕೆ ಪರಿ, ಏನಾಯ್ತು ಅಂತ ಅವ್ರು ಕೇಳ್ತಿದ್ದಾಗ, ನನ್ನ ಫ್ರೆಂಡ್ ಹಸ್ಬೆಂಡ್ ನಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಅವಳು ಭಯ ಪಡ್ತಾ ಇದ್ದಾಳೆ ಆಂಟಿ, ಇದೆಲ್ಲ ನನ್ನಿಂದಲೇ ಆಗಿದ್ದು, ನನ್ನಿಂದ ಯಾರಿಗೂ ಸಂತೋಷ ಇಲ್ಲ ಅಂತ ಅಳ್ತಾ ತಕ್ಷಣವೇ ಮುಂಬೈಗೆ ಹೊರಟ್ಲು ಪರಿ. ಸ್ವಲ್ಪ ನೀರಾದ್ರೂ ಕುಡಿ ಪರಿ ಅಂತ ಹೇಳ್ತಾ ಇದ್ದ ಪ್ರಮೀಳಾ ಮಾತು ಪರಿಯ ಕಿವಿಗೆ ತಲುಪಲೇ ಇಲ್ಲ. ಇತ್ತ ಅಮ್ಮ ತಾರಕ್ ಇನ್ನೂ ಕೆಳಗಡೆ ಬಂದಿಲ್ಲ ಅಂತ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದ ಭಾನು ಹೇಳಿದ್ಲು. ವರ್ಕೌಟ್ ಮಾಡ್ತಿರ್ಬೇಕು, ಪ್ರೋಟೀನ್ ಶೇಕ್ ಕೊಟ್ಟು ಬರ್ತೀನಿ ಅಂತ ಸುಮತಿ ಹೊರಡೋಕೆ ಮುಂದಾದಾಗ ನಾನು ಹೋಗಿ ಅವರನ್ನೇ ಕರ್ಕೊಂಡು ಬರ್ಲಾ ಅಂತ ಖುಷಿ ಕೇಳಿದ್ಲು. ನೀನ್ ಹೋಗ್ತೀಯಾ ಅಂತ ಮಗುವಿನ ಮುಖವನ್ನ ಪ್ರೀತಿಯಿಂದ ನೋಡ್ತಾ ಕೇಳಿದ್ರು ಸುಮತಿ. ಹಾ, ತಾರಕ್ ರೂಮ್ ಗೊತ್ತು ನನಗೆ, ನಾನು ಹೋಗ್ತೀನಿ ಅಂತ ಹುಮ್ಮಸ್ಸಿನಿಂದ ಹೇಳಿದ್ಲು ಖುಷಿ. ಸರಿ ಹೋಗು ಅಂತ ಲಿಫ್ಟ್ ಬಳಿ ಇದ್ದ ಗಾರ್ಡ್ಗೆ ಹೇಳಿ ಖುಷಿಯನ್ನ ಕಳಿಸಿದ್ರು ಸುಮತಿ. ತಾರಕ್ ಮತ್ತೆ ಖುಷಿ ನಡುವೆ ಏನೋ ಸಂಬಂಧ ಇರುವಂತೆ ಅನ್ನಿಸ್ತಿದೆ ಅಮ್ಮ ಅಂತ ಭಾನು ಡೌಟ್ ಆಗಿ ನೋಡ್ತಾ ಡೈನಿಂಗ್ ಟೇಬಲ್ ಮೇಲೆ ಡಿಶಸ್ ಇಡ್ತಾ ಹೇಳಿದ್ಲು. ನನಗೂ ಹಾಗೆ ಅನ್ಸುತ್ತೆ ಭಾನು, ಆದ್ರೆ ಚಿಕ್ಕಂದಿನಲ್ಲಿ ಮಕ್ಕಳು ಬಹುತೇಕ ಒಂದೇ ರೀತಿ ಇರ್ತಾರೆ, ಬೆಳೆದಂತೆ ವ್ಯತ್ಯಾಸ ತಿಳಿಯುತ್ತೆ. ಅದಲ್ಲದೆ ನಮ್ಮ ಮನೆಯಲ್ಲಿ ಅಷ್ಟು ಚಿಕ್ಕ ಮಕ್ಕಳು ಯಾರೂ ಇಲ್ವಲ್ಲ, ಅದಕ್ಕೆ ಅದೇ ಗಮನದಲ್ಲಿ ಯೋಚಿಸ್ತಾ ಇದ್ದೀವಿ ಅಂದ್ರು ಸುಮತಿ. ತಾರಕ್ ರೂಮ್ ಇರೋ ಫ್ಲೋರ್ಗೆ ಬಂದಾಗ ಗಾರ್ಡ್ ಖುಷಿಯ ಜೊತೆಯಲ್ಲೇ ಬರ್ತಿದ್ದಾಗ, ನೀವು ಬೇಡ ಅಂಕಲ್, ನನಗೆ ಗೊತ್ತು, ನಾನು ಹೋಗ್ತೀನಿ ಅಂತ ಹೇಳಿದ ಖುಷಿ ಓಡ್ತಾ ಇದ್ಲು. ಒಬ್ಳನ್ನೇ ಬಿಟ್ರೆ ಭಾಯ್ ಸೀರಿಯಸ್ ಆಗ್ತಾರೆ ಮಗು ಅಂತ ಅವನು ಕೂಡ ಹಿಂದೆಯೇ ಬಂದ. ಖುಷಿ ಬೇಡ ಅಂದ್ರು ಅವನು ಬರೋದು. ಹೀಗೆ ತಾರಕ್ ರೂಮ್ವರೆಗೂ ಬಂದ್ರು. ಇನ್ನು ನೀವು ಹೋಗಿ ಅಂತ ಪಕ್ಕಕ್ಕೆ ನಿಂತು ಹೇಳ್ದ ಅವನು. ಅವನನ್ನ ಕೋಪದಿಂದ ನೋಡಿ ತಾರಕ್ ಅಂತ ರೂಮಿಗೆ ಬಂದ ಖುಷಿಗೆ ಬಾಲ್ಕನಿಯಲ್ಲಿ ಕೈಯಲ್ಲಿ ಸಿಗರೇಟ್ನೊಂದಿಗೆ ಕಾಣಿಸ್ತಾ ತಾರಕ್. ಅವನು ಎಷ್ಟು ಆಲೋಚಿಸ್ತಾ ಇದ್ದ ಅಂದ್ರೆ ಖುಷಿ ಕರೆದ್ರು ಕೇಳಿಸ್ದೇ ಇರೋಷ್ಟು. ಸುತ್ತಲೂ ಆವರಿಸಿದ ಹೊಗೆಯನ್ನ ನೋಡಿ ಅಲ್ಲೇ ನಿಂತ್ಬಿಟ್ಲು ಖುಷಿ. ಅವನು ಕೇವಲ ಪ್ಯಾಂಟ್ ಹಾಕೊಂಡಿದ್ದ. ತಲೆಯಿಂದ ಭುಜಗಳ ಮೇಲೆ ನೀರಿನ ಹನಿಗಳು ಬೀಳ್ತಾ ಇದ್ರು ಗಮನಿಸ್ದೆ.
ಸಿಗರೆಟ್ ಸೇದ್ತಾ ರೈಲಿಂಗ್ ಮೇಲೆ ಕೈಗಳನ್ನ ಇರಿಸಿ ನಿಂತಿದ್ದ ಅವನ ರೂಪವನ್ನ ನೋಡಿ ಬೇರೆ ಯಾರಾದ್ರೂ ಆಗಿದ್ರೆ ಹೆದ್ರಿ ಓಡ್ ಹೋಗ್ತಾ ಇದ್ರು. ಆದ್ರೆ ಖುಷಿ ಮಾತ್ರ ಅವನ ಬೆನ್ನಿನ ಮೇಲೆ ಕೈಗಳ ಮೇಲಿದ್ದ ಟ್ಯಾಟುಗಳನ್ನ ನೋಡ್ತಾ ಹಾಗೆಯೇ ನಿಂತು ಬಿಟ್ಲು. ಅಷ್ಟು ಸ್ಮೋಕಿಂಗ್ ಸ್ಮೆಲ್ನಲ್ಲೂ ಖುಷಿ ಸುಗಂಧವನ್ನ ಗುರುತಿಸಿ ತಕ್ಷಣ ಹಿಂದೆ ತಿರುಗ್ದ ತಾರಕ್. ಮೊಣಕಾಲುಗಳವರೆಗೆ ಇದ್ದ ಕಾಟನ್ ಫ್ರಾಕ್ನಲ್ಲಿ ಪೋನಿಟೇಲ್ನೊಂದಿಗೆ ಹಾಗೆ ನೋಡ್ತಾ ಕೆನ್ನೆಯ ಮೇಲೆ ಕೈ ಇಟ್ಕೊಂಡಿದ್ಲು ಅವಳು. ಶಿಟ್ ಅಂತ ಖುಷಿಗೆ ಕೇಳಿಸ್ದೇ ಇರೋ ಹಾಗೆ ಸಿಗರೇಟನ್ನ ಕೆಳಗಡೆ ಎಸ್ದ ತಾರಕ್. ಏನ್ ಮಾಡ್ತಿದ್ಯಾ ತಾರಕ್ ಅಂತ ಅಲುಗಾಡ್ದೆ ಹಾಗೆ ನೋಡ್ತಾ ಕೇಳಿದ್ಲು ಖುಷಿ. ನಥಿಂಗ್ ಬೇಬಿ ಅಂತ ಮೌತ್ ಫ್ರೆಶ್ನರ್ನ ಬಾಯಲ್ಲಿ ಹಾಕ್ಕೊಂಡು ಯಾವಾಗ ಬಂದೆ ಅಂತ ಮುಂದಕ್ಕೆ ಬರ್ತಾ ಕೇಳ್ದ ತಾರಕ್. ಜಸ್ಟ್ ಬಂದೆ, ನಿಮ್ಮಮ್ಮ ನೀನ್ ಏನ್ ಮಾಡ್ತಾ ಇದೀಯಾ ಅಂತ ನೋಡ್ಕೊಂಬರೋಕ್ ಹೇಳಿದ್ರು. ಬ್ರೇಕ್ಫಾಸ್ಟ್ ಟೈಮ್ ಆಗ್ತಿದೆ, ಇನ್ನೂ ಕೆಳಗಡೆ ಬಂದಿಲ್ಲ ಅಂತ. ನೀನ್ ಮಾತ್ರ ಇಲ್ಲಿ ಸ್ಮೋಕ್ ಮಾಡ್ತಿದ್ಯಾ ಅಂತ ಕೇಳಿದ್ಲು ಖುಷಿ. ಈವಿಲ್ ಐಸ್ ಬೇಬಿ ಕಂಡು ಹಿಡಿದ್ಬಿಟ್ಟಿದ್ದಾಳೆ ಅಂತ ಏನೂ ಇಲ್ಲ ಅಂತ ಶರ್ಟ್ ತಗೊಂಡ. ತಲೆಯಿಂದ ನೀರು ಹೇಗ್ ಬರ್ತಿದೆ ನೋಡು ಅಂತ ಟವಲ್ ಕೈಗೆ ಕೊಟ್ಲು. ಮಗಳು ಕೊಡ್ತಾ ಇರೋ ಟವಲ್ ತಗೊಂಡು ಕೆಳಗಡೆ ಕಾಲ್ ಮಾಡಿ ಒಂದ್ ಹದಿನೈದು ನಿಮಿಷದಲ್ಲಿ ಬರ್ತೀನಿ ಅಮ್ಮ ಅಂತ ಸುಮತಿ ಅವರಿಗೆ ಹೇಳ್ದ ತಾರಕ್. ಸರಿ ಅಂದ್ರು ಅವರು. ತಾರಕ್, ನೀನ್ ಸ್ಮೋಕ್ ಮಾಡ್ತೀಯಾ ಅಂತ ಕಣ್ಣುಗಳನ್ನ ಮಿಟ್ಕಿಸ್ತಾ ಕೇಳಿದ್ಲು ಖುಷಿ. ಮಾಡ್ತೀನಿ ಆಗಾಗ, ನಿಂಗಿಷ್ಟ ಆಗೋದಿಲ್ವಾ ಅಂತ ಕೇಳ್ದ ತಾರಕ್. ನನಗಿಷ್ಟ ಆದ್ರೆ ಹಾಗೆ ಕಂಟಿನ್ಯೂ ಮಾಡ್ತೀಯಾ? ಸ್ಮೋಕಿಂಗ್ ಹೆಲ್ತ್ಗೆ ಒಳ್ಳೇದಲ್ಲ, ನಿನಗ್ ಮಾತ್ರ ಅಲ್ಲ, ಆ ಹೊಗೆ ನಿನ್ನ ಸುತ್ತ ಇರೋರ್ಗೂ ಒಳ್ಳೇದಲ್ಲ. ನಿಮ್ಮ ಅಮ್ಮನ ಹೆಲ್ತ್ ಸರಿ ಇಲ್ಲ ಅಂತ ಗೊತ್ತು ತಾನೆ? ಅವರು ಇಷ್ಟ ಇದ್ರೆ ಇನ್ನೊಮ್ಮೆ ಸ್ಮೋಕ್ ಮಾಡಬೇಡ ಅಂತ ಹೇಳಿದ್ಲು. ಓಕೆ, ನೀನ್ ಹೇಳ್ದೆ ಅಲ್ವಾ, ನಿಲ್ಲಿಸ್ಬಿಡ್ತೀನಿ ಅಂದ ತಾರಕ್. ನೋ ತಾರಕ್, ನಾನ್ ಹೇಳ್ದೆ ಅಂತ ನಿಲ್ಲಿಸ್ಬೇಡ, ನಿನಗೆ ನೀನಾಗೆ ನಿಲ್ಸು. ನನಗಂತೂ ನನ್ನ ತಾರಕ್ ಹೆಲ್ದಿ ಆಗಿರೋದ್ ಬೇಕು ಅಂದ್ಲು ಖುಷಿ. ಪ್ರಾಮಿಸ್, ಇನ್ಮೇಲೆ ಸಿಗರೇಟ್ ಸೇದೋದಿಲ್ಲ ಅಂತ ಖುಷಿಗೆ ಪ್ರಾಮಿಸ್ ಮಾಡ್ದ ತಾರಕ್. ಆಶ್ಚರ್ಯದಿಂದ ನೋಡ್ತಾ ರಿಯಲಿ ಅಂದ್ಲು ಖುಷಿ. ಹೌದು ಅಂದ ತಾರಕ್. Thank you, ನನ್ನ ಮಾತನ್ನ ನೀನು ಕೇಳ್ತೀನಿ ಅಂದಿದ್ದಕ್ಕೆ ಅಂತ. ಈ ಟ್ಯಾಟ್ಯೂಸ್ ಏನು ಅಂತ ಕೈಯನ್ನ ನೋಡಿ ಕೇಳಿದ್ಲು. I like it, ನಿನಗೆ ಇಷ್ಟ ಇಲ್ವಾ ಅಂತ ಕೇಳ್ದ ತಾರಕ್. ಸೂಪರ್ ಇವೆ, ಆದ್ರೆ ಗನ್ ಟ್ಯಾಟೂನೇ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತ ಕೇಳಿದ್ಲು ಖುಷಿ. ಕ್ವೆಶನ್ ಬ್ಯಾಂಕ್ ಅಂತ ಒಳಗೊಳಗೆ ನಗ್ತಾ I likes gun ಅಂದ ತಾರಕ್. ಓ ಓಕೆ ಅಂತ ಅವನನ್ನ ಹತ್ತಿರದಿಂದ ಕಣ್ಣುಗಳಲ್ಲಿ ನೋಡ್ತಾ, ತಾರಕ್ did you CRY ಅಂತ ನೇರವಾಗಿ ಕೇಳಿದ ಖುಷಿ ಪ್ರಶ್ನೆಗೆ ತಾರಕ್ ತಡಬಡಾಯಿಸ್ದ. ನೋ ಬೇಬಿ, ಶಾಂಪೂ ಕಣ್ಣುಗಳಿಗೆ ಹೋಯ್ತು ಅಂತ ಕವರ್ ಮಾಡ್ದ ತಾರಕ್. ಖುಷಿ ನಂಬಲಿಲ್ಲ, ಆದ್ರೆ ಮತ್ತೆ ಕೇಳಲೂ ಇಲ್ಲ. ಖುಷಿ, ನಿನಗೆ ನಿಮ್ಮಮ್ಮ ನೆನಪಾಗ್ತಿಲ್ವಾ ಅಂತ ಕೇಳ್ದ ತಾರಕ್.
ಆಗ್ತಾಳೆ ಅಂದ್ಲು ಖುಷಿ. ಹಾಗಾದ್ರೆ ಅವರನ್ನ ನೋಡ್ಬೇಕು ಅನ್ಸೋದಿಲ್ವಾ? ನಿನ್ ಕಾರಣಕ್ಕೆ ನಿಮ್ಮ ಅಮ್ಮ ಕಂಗಾಲಾಗಿ ಅಳ್ತಾ ಇರ್ತಾರೆ ಅಂತ ಗೊತ್ತಾ ಅಂತ ಕೇಳ್ದ. ಅಳ್ತಾಳೆ, ಆದ್ರೂ ನಾನು ಹೋಗೋದಿಲ್ಲ. ಅವಳು ಇನ್ನೂ ಅಳ್ಬೇಕು, ನನ್ನನ್ನು ತುಂಬ ಅಳಿಸಿದಾಳೆ ಎಂದು ಖುಷಿ ಬಿಂಕದಲ್ಲಿ ಹೇಳ್ತಿದ್ಲು. ನಿನ್ನನ್ನು ಅಳಿಸಿದಾಳ? ಅಂಥದ್ ಏನಾಗಿರಬಹುದು ಅಂತ ತಾರಕ್ ಯೋಚನೆಯಲ್ಲಿ ಮುಳುಗಿ, ಯಾಕೆ ಅಳಿಸಿದ್ಲು ಅಂತ ಕೇಳ್ದ Tarak. Tarak, this is the last and final time. ಇನ್ನೊಂದು ಸಲ ನನ್ನ ಬಗ್ಗೆ ಆಗ್ಲಿ ನಮ್ಮ ಅಮ್ಮನ ಬಗ್ಗೆ ಆಗ್ಲಿ ಕೇಳಿದ್ರೆ ನಿನಗೆ ಹೇಳ್ದೆ ಹೊರಟೋಗ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ಲು ಖುಷಿ. ಮುದ್ದು ರಾಕ್ಷಸಿ ಅಂತ ಮುದ್ದಾಗಿ ಅಂದ್ಕೊಂಡು, ಸರಿ ಡೀಟೇಲ್ಸ್ ಬೇಡ, ಆದ್ರೆ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ ಅಂದ. ಏನು ಅಂದ್ಲು ಖುಷಿ. ನೀನು ಇಲ್ಲಿದ್ಯಾ ಅಂತ ತಿಳಿದು ನಿನ್ನನ್ನು ಕರ್ಕೊಂಡು ಹೋಗೋಕೆ ನಿಮ್ಮಮ್ಮ ಬಂದ್ರೆ ಹೋಗ್ತೀಯಾ ಅಂತ ಅವಳನ್ನೇ ನೋಡ್ತಾ ಕೇಳ್ದ. ಹೋಗೋದಿಲ್ಲ ಅಂತ ಖಡ ಖಂಡಿತವಾಗಿ ಹೇಳ್ಬಿಟ್ಲು ಖುಷಿ. ಬಲ್ವಂತವಾಗಿ ನಿನ್ನನ್ನು ಕರ್ಕೊಂಡು ಹೋಗೋಕ್ ನೋಡಿದ್ರೆ ಏನ್ ಮಾಡ್ತೀಯಾ ಅಂತ ಕೇಳ್ದ. ಅವಳಿಗೆ ಸಿಗದೆ ಇರೋ ಹಾಗೆ ತಪ್ಪಿಸ್ಕೊಂಡು ಓಡ್ ಹೋಗ್ತೀನಿ ಅಂದ್ಲು ಖುಷಿ. ಖುಷಿ ಉತ್ತರಕ್ಕೆ ಅವನಿಗೆ ಮಾತೇ ಹೊರಲಿಲ್ಲ. ಹಾಗೆ ಹೇಳ್ಬಾರ್ದು ಖುಷಿ, ಅಮ್ಮ ತಾನೆ, ಅವಳು ಎಷ್ಟು ನೋವಿನಿಂದ ಇರ್ತಾಳೆ, ನೀನು ಇಲ್ದಿದ್ರೆ ತಡ್ಕೊಳ್ತಾಳಾ ಅಂತ ಕೇಳ್ದ. ಹಾ ತಡ್ಕೊಳ್ತಾಳೆ, ತುಂಬಾ ಚೆನ್ನಾಗಿ. ಇನ್ಫ್ಯಾಕ್ಟ್ ನಾನು ಇಲ್ದಿದ್ರೆ ತುಂಬಾ ಖುಷಿಯಾಗಿರ್ತಾಳೆ ಅಂತ ಹೇಳ್ತಿದ್ದಂತೆ ತಾರಕ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡ್ವು. ಏನ್ ಮಾಡಿದಾಳೆ ಅವಳು, ಇಷ್ಟು ದ್ವೇಷಿಸ್ತಾ ಇದ್ದಾಳೆ ಇವಳು ಅನ್ಕೊಂಡ ತಾರಕ್ ಮನಸ್ಸು ನೋವಿನಿಂದ ಅಲ್ಗಾಡಿತ್ತು. ತಾರಕ್, ನಮ್ಮಮ್ಮ ಬಂದು ನನ್ನ ಬಗ್ಗೆ ಕೇಳಿದ್ರೆ ನಾನಿಲ್ಲಿಲ್ಲ ಅಂತ ಹೇಳು. ಒಂದ್ ವೇಳೆ ನನ್ನ ನೋಡಿ ಕರ್ಕೊಂಡು ಹೋಗೋಕ್ ನೋಡಿದ್ರೆ ಕಳ್ಸಲ್ಲ ಅಂತ ಹೇಳ್ತೀಯಾ ಅಂತ ತಾರಕ್ ಕೈಗಳನ್ನ ಹಿಡಿದು ಅಲ್ಲಾಡಿಸ್ತಿದ್ಲು ಖುಷಿ. ಸಹಿಸೋಕಾಗ್ಲಿಲ್ಲ ತಾರಕ್ಗೆ. ಮಂಡಿಯೂರಿ, ಹಾಗೆ ಹೇಳ್ಬೇಡ ಬೇಬಿ, ಅಸ್ಲಿಗೆ ಏನಾಯ್ತು ಅಂತ ತಿಳಿಬೇಕು. ನಿನ್ನನ್ನು ಯಾಕೆ ನೋಯಿಸಿದಾಳೆ? ಕಾರಣ ಇರುತ್ತೆ ಅಲ್ವಾ? ನೀನಿನ್ನೂ ಚಿಕ್ಕ ಮಗು, ನಿನ್ಗೆ ಹೇಳ್ಬಾರ್ದು ಅಂತ ಮರೆಮಾಚಿ ಇಟ್ಟಿರಬಹುದು. ಹಾಗ್ಯಾಕೆ ಯೋಚಿಸ್ತಾ ಇಲ್ಲ ನೀನು ಅಂತ ಕೇಳ್ದ ತಾರಕ್. ನೀನು ಕೂಡ ಅವ್ರ ಕಡೆಗೆ ಮಾತಾಡ್ತಿದೀಯ ಹೊರತು ನನ್ನ ಕಡೆಗೆ ಮಾತಾಡ್ತಿಲ್ಲ. ನಾನನ್ನ ಸೇವ್ ಮಾಡ್ತೀನಿ ಅಂತ ಹೇಳ್ತಿಲ್ಲ. ಹಾಗಾದ್ರೆ ನಮ್ಮಮ್ಮ ನನ್ನನ್ನು ಕರ್ಕೊಂಡು ಹೋಗೋಕ್ ಬಂದ್ರೆ ಅವ್ರ ಜೊತೆಗೆ ಕಳಿಸ್ಬಿಡ್ತೀಯಾ? ನಾನು ಇಲ್ಲೇ ಇರಬಹುದು ಅಂತ ಪ್ರಾಮಿಸ್ ಮಾಡಿದ್ದೆ ಅಂತ ಅಮಾಯಕವಾಗಿ ಕೇಳ್ತಾ ಇದ್ದ ಖುಷಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿದ್ವು. ತಕ್ಷಣ ಅವಳನ್ನ ಹೃದಯಕ್ಕೆ ಅಪ್ಕೊಂಡು, ಇಲ್ಲಮ್ಮ, ನಿನ್ನನ್ನು ಎಲ್ಗೂ ಕಳ್ಸೋದಿಲ್ಲ. ನಿಮ್ಮ ಅಮ್ಮನೇ ಬಂದು ಕೇಳಿದ್ರು ಸಹ ನಾನು ಕಳ್ಸೋದಿಲ್ಲ. ಇನ್ನೂ ಹೆಚ್ಚು ಮಾತಾಡ್ಬಿಟ್ರೆ ಅವರನ್ನು ಕೂಡ ಇಲ್ಲಿಯೇ ಲಾಕ್ ಮಾಡ್ತೀನಿ ಅಂದಾಗ, ನನಗೆ ಯಾರೂ ಬೇಡ, ನಾನು ಇಲ್ಲೇ ಹೀಗೆ ಇರ್ತೀನಿ ಪ್ಲೀಸ್ ಅಂತ ಖುಷಿ ಬೇಡ್ಕೊಳ್ತಿದ್ದಾಗ ಗಟ್ಟಿಯಾಗಿ ಉಸಿರು ತಗೊಂಡು, ಓಕೆ, ನೀನನ್ನು ಎಲ್ಗೂ ಕಳ್ಸೋದಿಲ್ಲ, ಇಲ್ಲೇ ಇರುವಂತೆ, ನಿಮ್ಮ ಮಾಮ್ ಜೊತೆಗೆ ನಾನು ಮಾತಾಡ್ತೀನಿ ಸರಿನಾ ಅಂದ Tarak. Thank you, thank you so much ಅಂತ I am hungry ಅಂತ ತನ್ನ ಚಿಕ್ಕ ಹೊಟ್ಟೆನ ಹಿಡ್ಕೊಂಡ್ಲು ಖುಷಿ. ಅವಳನ್ನ ಕರ್ಕೊಂಡು ಕೆಳಗಡೆಗೆ ಹೋದ ತಾರಕ್. ಮಗಳನ್ನ ಕರ್ಕೊಂಡು ಕೆಳಗಡೆ ಬಂದ ತಾರಕ್ನನ್ನ ನೋಡಿ, ಏನಾಯ್ತು ತಾರಕ್, ಇಷ್ಟು ಹೊತ್ತು ಎಲ್ಲಿಗೆ ಹೋಗಿದೆ ಅಂತ ಕೇಳಿದ್ರು ಸುಮತಿ. ಕಾಲ್ ಬಂದಿತ್ತು ಅಮ್ಮ, ಮಾತಾಡ್ತಿದ್ದೆ ಅಂತ ಹೇಳಿ ಕುಳಿತ. ಸುಮತಿ ತಿಂಡಿ ಇಟ್ಟು ಮಗು ಬಗ್ಗೆ ಏನಾದ್ರೂ ತಿಳಿತಾ ಅಂತ ಕೇಳಿದ್ರು. ತಿಳ್ಕೊಂಡು ಏನ್ ಮಾಡ್ತೀವಮ್ಮ, ಮಗುನ ಎಲ್ಗೂ ಕಳ್ಸೋ ಉದ್ದೇಶ ನನಗಿಲ್ಲ, ಅವಳಿಗೆ ಹೋಗೋಕ್ಕೂ ಇಷ್ಟ ಇಲ್ಲ, ಖುಷಿ ಇಲ್ಲೇ ಇರ್ತಾಳೆ ಅಂದ ತಾರಕ್. ನಿನ್ ತಲೆ ಕೆಟ್ಟಿದ್ಯಾ ತಾರಕ್, ಯಾರ್ದೋ ಮಗುನ ಕರ್ಕೊಂಡ್ ಬಂದು ನಾವು ಮನೆಯಲ್ಲಿ ಇಟ್ಕೊಳ್ಳೋದೇನಪ್ಪ ಅಂತ ಆತಂಕದಿಂದ ಕೇಳಿದ್ರು ಸುಮತಿ. ಮಗು ನನಗ್ ಸಿಕ್ಕಿದೆ, ನಾನ್ ಕರ್ಕೊಂಡ್ ಬಂದಿದ್ದೀನಿ, ಯಾರಾದ್ರೂ ಇಲ್ಲಿಗೆ ಬಂದು ಕೇಳ್ದಾಗ ನೋಡೋಣ, ಅಲ್ಲಿವರೆಗೆ ಇನ್ನು ಈ ವಿಷಯನ ಎತ್ಬೇಡಿ ಅಂತ ಹೇಳಿ ತಿಂಡಿ ಮುಗಿಸಿ ಖುಷಿ ಮತ್ತೆ ರಿಯಾಳನ್ನ ನೋಡಿ ಹೊರಗಡೆ ಹೋಗಿ ಸಿಟಿ ಒಂದ್ ರೌಂಡ್ ಹಾಕೊಂಡ್ ಬರೋಣವಾ ಅಂದ ತಾರಕ್. ಓ ಓಕೆ ಮಾಮು ಅಂತ ರಿಯಾ ರೆಡಿ ಆಗ್ತಿದ್ರೆ ಖುಷಿ ಕೋಪದಿಂದ ನೋಡಿದ್ಲು. ಅವಳನ್ನ ಯಾಕೆ ಅಷ್ಟು ಕೋಪದಿಂದ ನೋಡಿದ್ಲು ಅಂತ ರಿಯಾಗೂ ಕೂಡ ಅರ್ಥ ಆಗ್ಲಿಲ್ಲ. ಆದ್ರೆ ಅದನ್ನ ಗಮನಿಸದ Tarak, come on girls get ready ಅಂದ. ಮಾಮು, ಅವಳು ನನ್ನನ್ನ ಗಂಭೀರವಾಗಿ ನೋಡ್ತಿದ್ದಾಳೆ, ನಾನು ಬರೋದು ಅವಳಿಗೆ ಇಷ್ಟ ಇಲ್ವೇನೋ ಎಂದು ಮುಗ್ಧ ಮುಖದಿಂದ ರಿಯಾ ಹೇಳಿದ್ಲು. ರಿಯಾ ಹೇಳೋದು ನಿಜಾನಾ ಅಂತ ಖುಷಿಯನ್ನ ನೋಡ್ದ ತಾರಕ್. ಖುಷಿ ಏನೂ ಮಾತಾಡ್ಲಿಲ್ಲ. ಭಾನು ಮತ್ತೆ ಸುಮತಿ ಏನಾಗ್ತಿದೆ ಅಂತ ನೋಡ್ತಿದ್ರೆ, ಹೇಳು, ಅವಳನ್ನ ಕೋಪದಿಂದ ನೋಡ್ತಿದ್ಯಾ, ನೀನು ಎಲ್ರ ಜೊತೆಗೂ ಸೇರಿ ಆಟ ಆಡ್ತಿದ್ಯಾ, ಆದ್ರೆ ಯಾಕೆ ಇವಳ ಜೊತೆಗೆ ಮಾತ್ರ ಸೇರ್ಕೊಳ್ಳೋಕಾಗ್ತಿಲ್ಲ ಅಂತ ತಾರಕ್ ಕೊಂಚ ಗಂಭೀರ ಧ್ವನಿಯಿಂದ ಕೇಳ್ದ. ನಾನ್ ಮಾತ್ರ ನಿನ್ ಜೊತೆಗಿರ್ಬೇಕು ತಾರಕ್, ಬೇರೆ ಯಾರೂ ನಮ್ ನಡುವೆ ಬಂದ್ರೆ ನಾನು ಒಪ್ಪೋದಿಲ್ಲ ಅಷ್ಟೆ ಅಂತ ಸ್ಪಷ್ಟವಾಗಿ ಹೇಳಿದ್ಲು ಖುಷಿ. ಆದ್ರಿಂದ ಸುಮತಿ ಮತ್ತೆ ಭಾನು ಎಂದಿಗಿಂತಲೂ ಸ್ವಲ್ಪ ಜಾಸ್ತಿನೇ ಶಾಕ್ ಆದ್ರು. ನನ್ನ ಮಗಳಿಗೆ ಎಷ್ಟೊಂದು ಜಲಸ್ ಇದೆ ಚಿನ್ನ ಅಂತ ಮನಸ್ಸಲ್ಲೇ ಅನ್ಕೊಂಡವನು ಮಗಳ ಪ್ರೀತಿಗೆ ಹಿಗ್ಗುತ್ತಾ, ನಾನು ಅವಳಿಗೂ ಮಾಮು, ಹಾಗಾಗಿ ನನ್ನ ಜೊತೆಗೆ ಹೊರಗಡೆ ತಿರ್ಗಾಡೋಕೆ ಅವಳಿಗೂ ಇಷ್ಟ ಇರುತ್ತಲ್ವಾ, ಯೋಚನೆ ಮಾಡು ಅಂತ ಸಮಾಧಾನ ಪಡಿಸೋಕೆ ಪ್ರಯತ್ನ ಪಡ್ತಿದ್ರೆ, ಅವಳಿಗೆ ಅಪ್ಪ ಇಲ್ವಾ, ಅವಳ ಅಪ್ಪನ ಜೊತೆಗೆ ತಿರ್ಗಾಡ್ಲಿ, ಅಮ್ಮ ಕೂಡ ಇದ್ದಾರೆ, ಮತ್ತೆ ಇನ್ನೇನು, ಆದ್ರೆ ನನಗೆ ಯಾರಿದ್ದಾರೆ ನಿನ್ನನ್ ಬಿಟ್ಟು ಅಂತ ಖುಷಿ ಹೇಳ್ತಿದ್ರೆ ಸುಮತಿಯವರ ಮನಸ್ಸು ಕರಗಿ ಹೋಗಿತ್ತು. ಮಗುವಿನ ಮಾತುಗಳನ್ನ ಕೇಳಿದಾಗ ಅವಳ ಮನಸ್ಥಿತಿ ಸಂಪೂರ್ಣವಾಗಿ ಭಿನ್ನವಾಗಿದೆ ಅಂತ ಅನ್ಸಿತ್ತು. ಸರಿ ತಾರಕ್, ನೀನು ಖುಷಿನೇ ಕರ್ಕೊಂಡು ಹೋಗು, ಇರ್ಫಾನ್ ಬಂದ್ಮೇಲೆ ನಾನು ಮತ್ತೆ ರಿಯಾ ಹೋಗ್ತೀವಿ ಅಂತ ಭಾನು ಸಮಾಧಾನದಿಂದ ಹೇಳಿದ್ಲು. ಅಮ್ಮ ಕೂಡ ಬೇಡ ಅಂದಿದ್ರಿಂದ ರಿಯಾ ಮುಖ ಸಪ್ಪೆ ಆಯ್ತು. ಇಲ್ಲ ಭಾನು, ಇಬ್ರನ್ನು ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಖುಷಿಯನ್ನ ನೋಡ್ದ ತಾರಕ್. ನಾನು ಎಲ್ಗೂ ಬರೋದಿಲ್ಲ ಅಂತ ತುಟಿ ಬಿಗಿದು ಹೇಳಿದ್ಲು ಖುಷಿ. ಖುಷಿ, ಇದ್ ಸರಿಯಲ್ಲ, ಇಂತಹ ಯೋಚನೆ ಒಳ್ಳೇದಲ್ಲ ಅಂತ ತಾರಕ್ ಕೊಂಚ ಧ್ವನಿ ಏರಿಸ್ದ.
ಮಾತನಾಡದೆ ಖುಷಿ ಹೋಗೋಕ್ ಹೊರಟಾಗ ಕೈ ಹಿಡಿದು ಅವಳನ್ನ ನಿಲ್ಲಿಸಿ, ಹಾಗೆ ಹೇಳ್ಬಾರ್ದು, ಅದು ತಪ್ಪಲ್ವಾ? ನಾನು ಇತ್ತೀಚೆಗೆ ಇಂಡಿಯಾಗೆ ಬಂದಿದ್ದೀನಿ. ರಿಯಾ ಚಿಕ್ಕವಳಿದ್ದಾಗ ನನ್ನ ಜೊತೆ ಚೆನ್ನಾಗಿ ಆಡ್ತಾ ಇದ್ಲು. ಆದ್ರೆ ಬಿಸ್ನೆಸ್ ಕಾರಣ ನಾನು ಬೇರೆ ದೇಶದಲ್ಲಿ ಇದ್ದೆ. ನನ್ನ ಜೊತೆಗೆ ಆಟ ಆಡೋಕೆ ಅವಳಿಗೂ ಇಷ್ಟ ಇರುತ್ತೆ ಅಲ್ವಾ? ಅರ್ಥ ಮಾಡ್ಕೋ ಅಂದ ತಾರಕ್. ರಿಯಾ ಕಡೆಗೆ ಸಂಪೂರ್ಣವಾಗಿ ತಿರುಗಿ, ಹಾಗಾದ್ರೆ ರಿಯಾಳನ್ನ ಇವತ್ತು ಕರ್ಕೊಂಡು ಹೋಗಿ, ನಾನು ನಾಳೆ ಬರ್ತೀನಿ ಅಂತ ಹೇಳಿ ತಾರಕ್ಗೂ ಶಾಕ್ ನೀಡಿದ್ಲು ಖುಷಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.